ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಆರೋಪದ ಪ್ರಕರಣದ ಬೆನ್ನತ್ತಿರುವಂತಹ ಅಧಿಕಾರಿಗಳಿಗೆ ಮೊದಲು ಸಿಕ್ಕಿದ್ದು ಒಂದು ಪಾನ್ ಕಾರ್ಡ್, ಮತ್ತೊಂದು ಡೆಬಿಟ್ ಕಾರ್ಡ್. ಆ ಎರಡು ಕಾರ್ಡ್ಗಳು ಒಬ್ಬರದ್ದಲ್ಲ, ಬೇರೆ ಬೇರೆಯವರದ್ದು ಅನ್ನೋದು ಕೂಡ ಈಗ ಗೊತ್ತಾಗಿದೆ. ಆ ಕಾರ್ಡ್ ಯಾರದ್ದು, ಅವ್ರು ಏನಾದ್ರು ಅನ್ನುವಂತಹ ಕುತೂಹಲ ಸಿಕ್ಕಾಪಟ್ಟೆ ಇತ್ತು. ಆ ಕುತೂಹಲಕ್ಕೆ ಈಗ ತೆರೆ ಕೂಡ ಬಿದ್ದಿದೆ. ಆ ಕಾರ್ಡ್ಗಳು ಯಾರದ್ದು, ಅವರು ಏನಾದ್ರು ಅನ್ನೋದಕ್ಕೆ ಉತ್ತರ ಕೂಡ ಸಿಕ್ಕಿದೆ.
ಮೊದಲ ಜಾಗ ಅಗೆಯುವಾಗ ಸಿಕ್ಕಿತ್ತು ಪಾನ್ ಎಟಿಎಂ ಕಾರ್ಡ್. ಕಾರ್ಡುದಾರರನ್ನ ಕೊನೆಗೂ ಪತ್ತೆ ಹಚ್ಚಿದ ಪೊಲೀಸರು. ಸಾವನ್ನಪ್ಪಿರೋ ಸುರೇಶ್ ಬಗ್ಗೆ ಅವರ ಕುಟುಂಬಸ್ಥರು ಹೇಳಿದ್ದೇನು? ಧರ್ಮಸ್ಥಳ ಈಗ ದೇಶದ ಕೇಂದ್ರ ಬಿಂದು. ಯಾವ ಕ್ರೈಮ್ ಥ್ರಿಲ್ಲರ್ ಸಿನಿಮಾಗಿಂತಲೂ ಕಡಿಮೆ ಇಲ್ಲದಂತೆ ಅಲ್ಲಿನ ಬೆಳವಣಿಗೆಗಳು ನಡೀತಾಗಿವೆ. ಯಾವಾಗ ಏನಾಗುತ್ತೋ ಅನ್ನೋ ಕುತೂಹಲ ಜನರನ್ನ ಕಾಡ್ತಾಗಿದೆ. ಅಲ್ಲಿ ಒಂದು ಸಣ್ಣ ಬೆಳವಣಿಗೆ ಆದರೂ ಸಾಕು, ಅದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾಗಿದೆ. ಅನಾಮಿಕಾ ಹೇಳಿದಂತೆ ಹೂತು ಹಾಕಿರೋ ಶವಗಳನ್ನ ಹುಡುಕುವ ಕೆಲಸ ಈಗ ನಡೀತಾಗಿದ್ದು, ಕಳೆದ 4 ದಿನಗಳಿಂದ ಒಂದೊಂದೇ ಸ್ಪಾಟ್ಗಳನ್ನ ಉತ್ಖನನ ಮಾಡಲಾಗ್ತಾಗಿದೆ. ಉತ್ಖನನ ಶುರು ಮಾಡಿದ ಮೊದಲ ದಿನವಂತೂ ಅಧಿಕಾರಿಗಳು, ಜನರು ಜೊತೆಗೆ ಅನಾಮಿಕ ಎಲ್ಲರಿಗೂ ಭಾರೀ ಕುತೂಹಲ ಆಗಿತ್ತು. ಅಲ್ಲಿ ಏನ್ ಸಿಗತ್ತೆ, ಯಾರ ಕಳೆ ಬರಹ ಸಿಗತ್ತೆ, ಎಷ್ಟು ಶವಗಳು ಸಿಗಬಹುದು ಅನ್ನೋ ಕುತೂಹಲ ಆಗಿತ್ತು. ಭಾರೀ ಭದ್ರತೆಯಲ್ಲಿ ಅನಾಮಿಕನನ್ನ ಕರೆದುಕೊಂಡು ಬಂದು ಆತ ತೋರಿಸಿದ ಜಾಗವನ್ನ ಅಗೆಯಲಾಗಿತ್ತು. ಸ್ವಲ್ಪ ಅಗೀತಾಗಿದ್ದಂತೆ ಎಲ್ಲರಿಗೂ ಶಾಕ್ ಆಗಿತ್ತು. ಅಲ್ಲಿ ಕೆಲವೊಂದು ವಸ್ತುಗಳು ಪತ್ತೆಯಾಗಿದ್ವು. ಆ ವಸ್ತುಗಳು ಪತ್ತೆಯಾಗ್ತಾಗಿದ್ದಂತೆ SIT ಅಧಿಕಾರಿಗಳು ಇಲ್ಲಿ ಪಕ್ಕ ಕಳೆ ಬರಹ ಸಿಕ್ಕೇ ಸಿಗತ್ತೆ ಅಂತ 7-8 ಅಡಿಗಳಷ್ಟು ಅಗೆದಿದ್ರು. ಆದ್ರೆ ಅಲ್ಲಿ ಸಿಕ್ಕಿದ್ದು ಒಂದು ATM card, ಮತ್ತೊಂದು ಪ್ಯಾನ್ ಕಾರ್ಡ್ ಮಾತ್ರ. ಅದು ಬಿಟ್ಟು ಬೇರೇನೂ ಸಿಕ್ಕಿರ್ಲಿಲ್ಲ. ಧರ್ಮಸ್ಥಳದ ಒಂದನೇ ಸ್ಥಳದಲ್ಲಿ ಉತ್ಖನನ ಸಮಯದಲ್ಲಿ ಸಿಕ್ಕ ಡೆಬಿಟ್ ಕಾರ್ಡ್ ಮತ್ತು ಪಾನ್ ಕಾರ್ಡ್ಗಳ ಮಾಹಿತಿಯನ್ನ ಪೊಲೀಸರು ಪತ್ತೆ ಹಚ್ಚೋ ಕೆಲಸ ಮಾಡಿದ್ರು. ಇವರು ಯಾರು, ಬದುಕಿದ್ದಾರಾ ಸತ್ತಿದ್ದಾರಾ, ಒಂದು ವೇಳೆ ಸತ್ತಿದ್ರೆ ಧರ್ಮಸ್ಥಳದಲ್ಲಿ ಹೂತು ಹಾಕಲಾಗಿದ್ಯಾ ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಪೊಲೀಸರು ಮುಂದಾಗಿದ್ರು. ಜನರಂತೂ ಪಕ್ಕಾ ಆ ಕಾರ್ಡ್ದಾರರು ಧರ್ಮಸ್ಥಳದಲ್ಲಿ ಮಣ್ಣಾಗಿರ್ತಾರೆ, ಅದಕ್ಕೆ ಅವರ ಕಾರ್ಡ್ಗಳು ಇಲ್ಲಿ ಬಿದ್ದಿವೆ ಅಂತ ತೀರ್ಮಾನಿಸಿದ್ರು. ಆದರೆ ಈಗ ಕಾರ್ಡುಗಳು ಯಾರದ್ದು, ಅವರು ಎಲ್ಲಿದ್ದಾರೆ ಅನ್ನೋದು ಗೊತ್ತಾಗಿದೆ.
ಅಲ್ಲಿ ಸಿಕ್ಕಿದ ಒಂದು ಎಟಿಎಂ ಕಾರ್ಡ್ ಮಹಿಳೆಯದ್ದು, ಪಾನ್ ಕಾರ್ಡ್ ಒಬ್ಬ ಯುವಕನದ್ದು. ಆದರೆ ಆ ಮಹಿಳೆ ಇನ್ನೂ ಬದುಕಿದ್ದಾರೆ. ಆದರೆ ಪಾನ್ ಕಾರ್ಡ್ ವ್ಯಕ್ತಿ ಮಾತ್ರ ಮೃತಪಟ್ಟಿದ್ದಾನೆ. ಅದು ಸಹ ಜಾಂಡೀಸ್ ಕಾಯಿಲೆಯಿಂದ ಸಾವನ್ನಪ್ಪಿದ್ದಾನೆ. ಆ ಮಹಿಳೆ ಮತ್ತು ಆ ಯುವಕ ಇಬ್ಬರು ತಾಯಿ ಮಗ. ಅವರದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದಾಬಸ್ಪೇಟೆ ಅನ್ನೋದು ಈಗ ಗೊತ್ತಾಗಿದೆ. ನೋಡಿ, ಈ ಫೋಟೋದಲ್ಲಿ ಕಾಣಿಸ್ತಾಗಿದ್ದಾನಲ್ಲ ಈ ವ್ಯಕ್ತಿಯೇ SIT ತಂಡಕ್ಕೆ ಉತ್ಖನನ ಸಮಯದಲ್ಲಿ ಸಿಕ್ಕ ದಾಖಲೆಯ ಮಾಲೀಕ. ಇಲ್ಲಿ ಮಗನ ಸಾವಿನ ಬಗ್ಗೆ ಎಳೆ ಎಳೆಯಾಗಿ ಮಾಹಿತಿ ನೀಡ್ತಾಗಿದ್ದಾಳಲ್ವ ಈ ಮಹಿಳೆಯದ್ದೇ ಅಲ್ಲಿ ಸಿಕ್ಕಿರೋ ಎಟಿಎಂ ಕಾರ್ಡು. ಮಗ ಮನೆ ಬಿಟ್ಟು ಹೋಗಿದ್ದ, ಆಗ ಫ್ರೆಂಡ್ಸ್ ಜೊತೆ ಧರ್ಮಸ್ಥಳಕ್ಕೆ ಹೋಗಿ ಕಾರ್ಡ್ಗಳನ್ನ ಕಳೆದುಕೊಂಡಿರಬಹುದು ಅಂತ ಅವರ ಮನೆಯವರು ಹೇಳ್ತಾಗಿದ್ದಾರೆ. ಗಂಗಮರಿಯಪ್ಪ ಮತ್ತು ಸಿದ್ದಲಕ್ಷ್ಮಮ್ಮರವರ ಏಕೈಕ ಪುತ್ರ ಸುರೇಶ್. ಈತ ಕುಡಿತದ ಚಟಕ್ಕೆ ಬಿದ್ದು ಜಾಂಡೀಸ್ ರೋಗಕ್ಕೆ ತುತ್ತಾಗಿದ್ದ. ಎಷ್ಟು ಬಾರಿ ಬುದ್ಧಿವಾದ ಹೇಳಿದ್ರೂ ಕೂಡ ತಿದ್ದಿಕೊಂಡಿರ್ಲಿಲ್ಲ. ಹಾಗಾಗಿ ಕುಟುಂಬಸ್ಥರು ಆತನನ್ನು ಪ್ರಶ್ನೆ ಮಾಡೋದನ್ನೇ ಬಿಟ್ಬಿಟ್ಟಿದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡು ಸುರೇಶ್ ಕುಡಿತದ ದಾಸನಾಗಿದ್ದ. ಇದರ ಪರಿಣಾಮ ಜಾಂಡೀಸ್ ರೋಗ ವಿಪರೀತ ಆಗಿ ಕಳೆದ ಮಾರ್ಚ್ ತಿಂಗಳಲ್ಲಿ ಸಾವನ್ನಪ್ಪಿದ್ದ. ನಂತರ ಕುಟುಂಬಸ್ಥರು ಎಲ್ಲರೂ ಮಾತನಾಡಿಕೊಂಡು ಸಿದ್ದಲಕ್ಷ್ಮಮ್ಮನ ತವರು ಮನೆ ಲಕ್ಕೂರಿನ ಜಮೀನಿನಲ್ಲಿ ಆತನ ಅಂತ್ಯಕ್ರಿಯೆ ಮಾಡಿದ್ರಂತೆ.
ಹ್ಞೂ.
ಒಂದು ವರ್ಷ ನೋಡಿ ಇಲ್ಲೇ ಸತ್ತಿದ್ದು. ಅವನಿಗೆ ಒಂದು 3 ವರ್ಷದಿಂದ ಜಾಂಡೀಸ್ ಜಾಸ್ತಿ ಆಗಿತ್ತು, ಅರ್ಶಿನದ ಥರ ಜಾಸ್ತಿ ಆಗಿತ್ತು.
ಹ್ಞೂ. ಈಗ ಅಂತ್ಯ ಸಂಸ್ಕಾರ ಎಲ್ಲಿ ಮಾಡಿದ್ದೀರಾ?
ಲಕ್ಕೂರಲ್ಲಿ ನಮ್ಮ ಅಪ್ಪಾರ ತೋಟದಲ್ಲೇ.
ಹಾಂ, ಅಂದರೆ ಧರ್ಮಸ್ಥಳ ಕೇಸ್ಗೂ ಇದಕ್ಕೂ ಏನು ಸಂಬಂಧ ಅಲ್ಲೇನಿಲ್ಲ.
ಇಲ್ಲ ಸರ್, ಬನ್ನಿ ಬೇಕಾದ್ರೆ ತೋರಿಸ್ತೀನಿ.
ಹಾಂ, ಎಲ್ಲ ಇಲ್ಲೇ ಅಂತ್ಯ.
ಹ್ಞೂ, ಎಲ್ಲ ಇಲ್ಲೇನೆ.
ಹಾಂ, ಅದು ಕಾರ್ಡಲ್ಲಿ ಹೆಂಗೆ ಪತ್ತೆ ಆಯಿತು ನಿಮ್ಮದು ಅದು ಅಂತ?
ಅದು ನಮಗೆ ಗೊತ್ತಿಲ್ಲ ಸರ್. ನಮ್ಮ ಪೊಲೀಸ್ನವ್ರು ಬಂದಮೇಲೆ ನಾನು ಇದಕ್ಕೆ ಹೋಗಿದ್ದೆ ಮಂತ್ರಾಲಯಕ್ಕೆ. ನಿನ್ನೆ ಮಧ್ಯಾಹ್ನ ನನಗೆ ಫೋನ್ ಮಾಡಿದ್ರು, ಇಲ್ಲ ಸರ್ ಬರ್ತಾಯಿದ್ದೀವಿ ಅಂದರು. ನಿನ್ನೆ ರಾತ್ರಿ ಬಂದಿರು ಪೊಲೀಸ್ನವ್ರು.
ಹ್ಞೂ. ದಾಖಲೆಗಳೆಲ್ಲ ಅಲ್ಲಿ ಸಿಕ್ಕಿರೋದು ಕಳೆದೋಗಿದ್ವಾ ಅವೇನಾದರೂ?
ಹ್ಞೂ,
ಮೊದಲು ಕಂಪ್ಲೇಂಟ್ ಏನಾದರೂ ಈ ರೀತಿ ಕೊಟ್ಟಿದ್ರು?
ಇಲ್ಲರ ಕಂಪ್ಲೇಂಟ್ ಆಗಿಲ್ಲ.
ಹಾಂ.
ನಮ್ಮ ಲಾಕ್ ಮಾಡಿಸ್ಬಿಟ್ಟೆ ನಾನು.
ಹಾಂ.
ಅವ್ನು ಕಳೆದೋಯ್ತು ಅನ್ನುವಾಗಲೇ ನಾನು ಲಾಕ್ ಮಾಡಿಸ್ಬಿಟ್ಟೆ.
ಇಲ್ಲ, ನನ್ನ ಮಗ ಇಲ್ಲೇ ಸತ್ತಿದ್ದು, ಮನೆ ಮುಂದೆಯೇ ಪ್ರಾಣ ಬಿಟ್ಟ. ಆತನನ್ನ ನಮ್ಮ ತಂದೆಯ ಊರಿನಲ್ಲೇ ಹೂತು ಹಾಕಿದ್ದೇವೆ. ಧರ್ಮಸ್ಥಳಕ್ಕೂ ನನ್ನ ಮಗನಿಗೂ ಸಂಬಂಧವೇ ಇಲ್ಲ ಅಂತ ಮೃತ ಸುರೇಶ್ ತಾಯಿ ಹೇಳಿದ್ದಾರೆ. ಎಟಿಎಂ ಕಾರ್ಡು, ಪಾನ್ ಕಾರ್ಡು ಅಲ್ಲಿಗೆ ಹೇಗೆ ಹೋಯ್ತು ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಆ ಮೂಲಕ ಧರ್ಮಸ್ಥಳದಲ್ಲಿ ಸಿಕ್ಕಿರೋ ಕಾರ್ಡ್ಗಳು ನಮ್ಮವೇ, ಆದರೆ ನನ್ನ ಮಗ ಧರ್ಮಸ್ಥಳದಲ್ಲಿ ಸತ್ತಿಲ್ಲ, ಅವನು ಮನೆ ಮುಂದೆಯೇ ಸತ್ತ, ಅವನನ್ನ ನಮ್ಮ ಜಮೀನಿನಲ್ಲೇ ಹೂತಿದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ಸುರೇಶ್ ಅನ್ನೋ ವ್ಯಕ್ತಿ ವಿಪರೀತ ಕುಡಿತದ ಚಟಕ್ಕೆ ಒಳಗಾಗಿದ್ದರಿಂದ ಮನೆಯವರು ಈತನನ್ನ ದೂರಾಗಿಟ್ಟಿದ್ರಂತೆ. 3 ವರ್ಷಗಳ ಕಾಲ ಕುಟುಂಬಸ್ಥರ ಜೊತೆಯಲ್ಲಿ ಒಡನಾಟ ಕಡಿಮೆ ಮಾಡಿದ್ದ ಸುರೇಶ ಯಾವಾಗ್ಲೂ ಸ್ನೇಹಿತರ ಜೊತೆ ಸೇರಿ ಟ್ರಿಪ್ಗೆಂದು ಊರೂರು ಅಲಿತಿದ್ದ. ತಾಯಿ ಡೆಬಿಟ್ ಕಾರ್ಡ್ ಅನ್ನು ಸಹ ಆತನೇ ಬಳಕೆ ಮಾಡ್ತಿದ್ದ. ಮನೆಗೆ ಬಂದಾಗ ಎಟಿಎಂ ಕಾರ್ಡ್ ಕಳೆದು ಹೋಗಿದೆ ಎಂದಾಗ ತಾಯಿ ಆ ಕಾರ್ಡನ್ನು ಬ್ಲಾಕ್ ಮಾಡಿಸಿ ನಂತರ ಹೊಸ ಕಾರ್ಡ್ ತೆಗೆದುಕೊಂಡಿದ್ರಂತೆ.
ಸರ್, ಅವ್ನು ಕಳ್ಕೊಂಡಿರ್ಬೋದು ಸರ್. ಅವನು ಟ್ರಿಪ್ ಹೋಗ್ತಿದ್ದ, ಹುಡುಗರ ಜೊತೆಲ್ಲ ಟ್ರಿಪ್ ಹೋಗ್ತಿದ್ದ. ಕಳೆದೋಗಿದೆ ಅಂತಲೂ ನಮ್ಮ ಅಮ್ಮನ ಹತ್ರ ಒಂದು ಸಲ ಹೇಳಿದ್ದಾನೆ. ಅದಾದಮೇಲೆ ಡೆಬಿಟ್ ಕಾರ್ಡೆಲ್ಲ ನಾವು ಇದು ಬ್ಲಾಕ್ ಮಾಡಿಸಿದ್ದೀವಿ ಸರ್. ಅದು ಅಷ್ಟೆ.
ಹ್ಞೂ. ನಿಮ್ಮ ತಾಯಿ ಡೆಬಿಟ್ ಕಾರ್ಡ್ ಅವ್ರ ಹತ್ರ ಹೇಗಿತ್ತು ಮೇಡಮ್?
ಅವನೇ ಯೂಸ್ ಮಾಡ್ತಿದ್ದ ಸರ್. ನಮ್ಮ ತಂದೆ ತಾಯಿ ಏನೂ ಓದಿಲ್ಲ, ಅದು ಕಾರ್ಡೆಲ್ಲ ಅವನೇ ಯೂಸ್ ಮಾಡ್ತಾಯಿದ್ದ.
ಹ್ಞೂ. ಎಷ್ಟು ವರ್ಷದಿಂದ ಈ ಅಂದರೆ ಅವ್ರಿಗೆ ಆರೋಗ್ಯ ಸಮಸ್ಯೆ ಇತ್ತು?
3 ವರ್ಷದಿಂದ ಜಾಂಡೀಸ್ ಆಗಿತ್ತು.
ಏನು ಸಮಸ್ಯೆ?
ಹೆವಿ ಡ್ರಿಂಕ್ಸ್ ಮಾಡ್ತಾಯಿದ್ದ, ಮನೆಯಿಂದ ಹೊರಗಡೆ ಇಟ್ಟಿದ್ದರು.
ಹ್ಞೂ.
ಹಾಗಾಗಿ ಅವನಿಗೆ ಟ್ರೀಟ್ಮೆಂಟ್ ತೊಗೊಳ್ದೇ ಹಂಗಾಗಿದೆ ಸರ್.
ಎಷ್ಟು ವರ್ಷ ಮನೆಯಿಂದ ಹೊರಗಿದ್ರು ಮೇಡಮ್?
3 ವರ್ಷದಿಂದ.
ಅಂದರೆ ಅವ್ರು ಎಲ್ಲೆಲ್ಲಿ ಟ್ರಿಪ್ಗಳೆಲ್ಲ ಫ್ರೆಂಡ್ಸ್ಗಳ ಜೊತೆಲೆ?
ಇಲ್ಲ ಇಲ್ಲ, ಆವಾಗ ಅವನು ತುಂಬ ಸೀರಿಯಸ್ ಆಗಿದೆ ಸರ್. ಓಡಾಡೋ ಪರಿಸ್ಥಿತಿಲಿ ಇರಲಿಲ್ಲ ಅವನು, ನಡೆದಾಡೋ ಪರಿಸ್ಥಿತಿ.
ಹ್ಞೂ.
ಅಷ್ಟೊತ್ತಿಗಾಗಲೇ ಒಂದು ಆಧಾರ್ ಕಾರ್ಡು, ಫೋನು ಎಲ್ಲ ಕಳ್ಕೊಂಬಿಟ್ಟಿದ್ದ ಸರ್. ಅವನ ಹತ್ರ ಏನೂ ಇರಲಿಲ್ಲ.
ಈಗ ಪೊಲೀಸ್ನವರಿಗೆಲ್ಲ ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ರಾ ಆ ಸಮಯದಲ್ಲಿ?
ಇಲ್ಲ ಸರ್, ಕಳ್ಕೊಂಡು ಕೊಟ್ಟಿರಲಿಲ್ಲ.
ಹಾಂ, ನೀವು ಅಕೌಂಟೆಲ್ಲ ಬ್ಲಾಕ್ ಮಾಡಿಸಿದ್ರೆ ಕಳೆದು ಹೋದ್ಮೇಲೆ ನಿಮ್ಮ ತಾಯಿದು?
ಮಾಡಿಸಿದ್ದೀವಿ, ತಾಯಿಯವ್ರದ್ದು ಡೆಬಿಟ್ ಕಾರ್ಡು ಬ್ಲಾಕ್ ಮಾಡಿಸಿದ್ದೀವಿ ಸರ್. ಅದು
ಹಾಂ, ಈಗ ಪೊಲೀಸ್ನವರೆಲ್ಲ ಏನು ಬಂದಿದ್ರಾ, ಏನು ತನಿಖೆ?
ಬಂದು ಕೇಳಿದರು, ಅವ್ನು ತೀರ್ಕೊಂಡಿರೋ ಫೋಟೋ ಕೇಳಿದ್ರು, ಅದನ್ನು ಕೊಟ್ಟಿದ್ದೀವಿ ಸರ್.
ಹ್ಞೂ. ಅಂದರೆ ಈಗ ನೀವು ಅಂತ್ಯ ಸಂಸ್ಕಾರ ಎಲ್ಲ ಇಲ್ಲದ ಹಾಸ್ಪಿಟಲ್?
ಇಲ್ಲೇ ಡಾಬಾಸ್ಪೇಟೆಯಲ್ಲೇ ನಮ್ಮ ತೋಟದಲ್ಲೇ ಮಾಡ್ಕೊಂಡಿದ್ದೀವಿ ಸರ್.
ಈ ಸುರೇಶ್ ಕುಡ್ಕೊಂಡು ಫ್ರೆಂಡ್ ಜೊತೆ ಜಾಲಿಯಾಗಿ ಸುತ್ತಾಡ್ತಾಗಿದ್ದ. ಇನ್ನು ಗೀತಾ ಊರೂರು ಓಡಾಡುತ್ತಿದ್ದರಿಂದ ಧರ್ಮಸ್ಥಳಕ್ಕೂ ಹೋಗಿರಬಹುದು. ಆ ಸಮಯದಲ್ಲೇ ಕುಡಿದ ಮತ್ತಿನಲ್ಲಿ ದಾಖಲೆಗಳನ್ನ ಕಳೆದುಕೊಂಡಿರಬಹುದು ಅಂತ ಕುಟುಂಬಸ್ಥರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಈ ಘಟನೆ ಕುರಿತು ಡಾಬಾಸ್ಪೇಟೆ ಪೊಲೀಸರು ಈಗಾಗಲೇ ಕುಟುಂಬಸ್ಥರನ್ನು ವಿಚಾರಣೆ ಮಾಡಿದ್ದಾರೆ. ಜೊತೆಗೆ ಸಮಾಧಿಯ ಸ್ಥಳವನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ನೋಡಿ, ಇಲ್ಲಿ ಕಾಣಿಸ್ತಾಗಿದ್ದೆಲ್ಲ ಇದೇ ಸುರೇಶ್ ಅವರ ಸಮಾಧಿ. ಕಳೆದ ಮಾರ್ಚ್ ತಿಂಗಳಲ್ಲಿ, ಅಂದರೆ 5 ತಿಂಗಳ ಹಿಂದಷ್ಟೇ ಆತ ತೀರಿಕೊಂಡಿದ್ದ. ಆತನನ್ನ ಹೊಲದಲ್ಲಿಯೇ ಮಣ್ಣು ಮಾಡಲಾಗಿದೆ. ಮಗ ಒಳ್ಳೆಯ ಬುದ್ಧಿ ಕಲಿಯಲಿಲ್ಲ, ಎಷ್ಟೇ ಹೇಳಿದ್ರೂ ಬದಲಾಗಲಿಲ್ಲ, ಅದಕ್ಕೆ ಪ್ರಾಣ ಕಳೆದುಕೊಂಡಿದ್ದಾನೆ ಅಂತ ಅವರ ಕುಟುಂಬಸ್ಥರು ಹೇಳ್ತಾಗಿದ್ದಾರೆ. ಇನ್ನು ಈ ಕಾರ್ಡ್ಗಳನ್ನ ಬೆನ್ನತ್ತಿ ಹೋಗಿದ್ರಿಂದ ಸುರೇಶ್ ಮತ್ತು ಅವರ ತಾಯಿಗೂ ಧರ್ಮಸ್ಥಳಕ್ಕೂ ಸಂಬಂಧ ಇಲ್ಲ ಅನ್ನೋದು ಗೊತ್ತಾಗಿದೆ. ಸುರೇಶ್ ಸಾವನ್ನಪ್ಪಿದ್ರೂ ಸಹ ಅದು ಅಸಹಜ ಸಾವು ಅಲ್ಲ. ಅಲ್ಲದೆ ಅವರನ್ನ ಧರ್ಮಸ್ಥಳದಲ್ಲಿ ಮಣ್ಣು ಮಾಡಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಆ ಮೂಲಕ ಮೊದಲ ಸ್ಥಳದ ಬಗ್ಗೆ ಉಂಟಾಗಿದ್ದ ಗೊಂದಲಗಳಿಗೆ ತೆರೆ ಬಿದ್ದಂತಾಗಿದೆ. ಈ ವಿಚಾರವಾಗಿ ಜನರಲ್ಲಿ ಸಾಕಷ್ಟು ಗೊಂದಲಗಳಿದ್ದವು. ಆದರೆ ಅವೆಲ್ಲದಕ್ಕೂ ಸುರೇಶ್ ಅವರ ಕುಟುಂಬಸ್ಥರೇ ಉತ್ತರ ನೀಡುವ ಮೂಲಕ ಗೊಂದಲಗಳಿಗೆ ತೆರೆ ಎಳೆದಿದ್ದಾರೆ.